ಮುದ್ದು ತಮ್ಮ ಡ್ರೋನ್ ಪ್ರತಾಪ್ ಬಗ್ಗೆ Sangeetha ಅವರು ಏನ್ ಹೇಳಿದ್ದಾರೆ ಅಂತ ಸಾಕಷ್ಟು ಜನರಿಗೆ ಕುತೂಹಲವಿರುತ್ತೆ. ಸೊ ಹೌದು, Sangeetha ಅವರು ಲೈವ್ ಬಂದು Prathap ಅವರ ಬಗ್ಗೆ ಮಾತನಾಡುತ್ತಾರೆ. ಏನಕ್ಕೆ ಅಂದ್ರೆ ಇವತ್ತು ಒಂದು ಅದ್ಭುತವಾದಂತಹ ಸೀರಿಯಲ್ ಸಂತೆ ಕಾರ್ಯಕ್ರಮ ಜೊತೆಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ Prathap, ವಿನಯ್, ಕಾರ್ತಿಕ್ ಮತ್ತು Sangeetha. ಸೀರಿಯಲ್ ಸಂತೆ ಕಾರ್ಯಕ್ರಮ ಕಳೆದ ವಾರ ಹೊಸಪೇಟೆಯಲ್ಲಿ ನಡೆದಿತ್ತಲ್ಲ, ಸೊ ಪ್ರತಿಯೊಬ್ಬರು ಸಹ ನೋಡಿರ್ಬೋದು, ಎಂಜಾಯ್ ಮಾಡಿರ್ಬೋದು. ಲೈವ್ ನಲ್ಲಿ ನೋಡಿದಂತವ್ರಿಗೆ ಬಹಳಷ್ಟು ಖುಷಿ ಇರುತ್ತೆ. ಆದ್ರೆ ಈಗ ಟಿವಿಲಿ ನೋಡ್ಬೋದು. ಹೌದು, ಇವತ್ತು ಭಾನುವಾರ ಸಂಜೆ ಅಂದ್ರೆ 4:30ರಿಂದ ಒಂದು ಸೀರಿಯಲ್ ಸಂತೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಕೆಂಡಸಂಪಿಗೆ ಸೀರಿಯಲ್ಸ್ ಅಂತೆ ಎಲ್ಲರೂ ಕೂಡ ಎಂಜಾಯ್ ಮಾಡ್ಕೊಂಡು ನೋಡ್ಬೋದು. ಈ ಒಂದು ಸೀರಿಯಲ್ ಸಂತೆ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಆಗಿ ಮುಖ್ಯ ಆಕರ್ಷಣೆ ಯಾರಪ್ಪ ಅಂದ್ರೆ Sangeetha ಮತ್ತು Prathap. ದೀದಿ ಅಂತಾನೆ ತುಂಬಾನೇ ಹೆಸರುವಾಸಿಯಾಗ್ಬಿಟ್ಟಿದ್ದಾರೆ Prathap. ದೀದಿ ಅಂತಾನೆ ಯಾವಾಗ್ಲೂ ಕೂಡ Sangeetha ಅವರನ್ನ ಕರೆಯೋದು. ಅಕ್ಕ ಮತ್ತು ತುಂಬಾ ತುಂಬಾನೇ ಫೇಮಸ್ ಆಗಿದ್ದಾರೆ, ಎಲ್ರಿಗೂ ಕೂಡ ಇಷ್ಟ. ಹೀಗಾಗಿ Prathap ನನ್ನ ತಮ್ಮ, ಕೊನೆಯವರೆಗೂ ಕೂಡ ನನ್ನ ಒಂದು ತಮ್ಮನಾಗಿ ಉಳ್ಕೋತಾನೆ. ನನ್ನ ಒಂದು ಸ್ವೀಟ್ ಪರ್ಸನ್ ಅವನು. ನನಗೆ ನನ್ನ ಒಂದು ತಮ್ಮ ಅಂದ್ರೆ ತುಂಬಾನೇ ಇಷ್ಟ. ಆತ ಒಳ್ಳೆ ರೀತಿಯಲ್ಲಿ ತನ್ನ ಒಂದು ಜೀವನವನ್ನು ಕೂಡ ನಿರೂಪಿಸಿಕೊಳ್ತಿದ್ದಾನೆ. ಅವನಿಗೆ ಒಳ್ಳೇದಾಗ್ಲಿ. ನನ್ನ ಒಂದು ಸಪೋರ್ಟ್ ಯಾವ ಒಂದು ಟೈಮ್ ನಲ್ಲಿ ಬೇಕಾದ್ರೂ ಕೂಡ ಇದ್ದೇ ಇರುತ್ತೆ. ನನ್ನ ಕಡೆಯಿಂದ ಏನ್ ಹೆಲ್ಪ್ ಬೇಕಾದ್ರೂ ಕೂಡ ಅವನಿಗೆ ನಾನು ಮಾಡ್ಕೊಡ್ತೀನಿ. ಸೊ ಈಗ ಮಾತನ್ನ ತುಂಬಾನೇ ಸ್ವೀಟ್ ಆಗಿ ಮಾತನಾಡುತ್ತಾ Prathap ಅವರ ಬಗ್ಗೆ ಮಾತನಾಡುತ್ತಾರೆ Sangeetha ಅವರು. Sangeetha ದೀದಿ ಅಂತಾನೆ ಯಾವಾಗ್ಲೂ ಕೂಡ ನಂಬರ್ ಅನ್ನು ಕೂಡ ಅದೇ ರೀತಿ ಸೇವ್ ಮಾಡ್ಕೊಂಡಿರೋದು Prathap ಅವರು. ಅಷ್ಟೊಂದು ಮರ್ಯಾದೆ, ಅಷ್ಟೊಂದು ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ. ಯಾವತ್ತಿದ್ರೂ ಕೂಡ ನನಗೆ Sangeetha ದೀದಿಯಾಗಿ ಇರ್ತಾರೆ. ಅವರ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಅವರ ಒಂದು ಬಾಂಡಿಂಗ್, ನನಗೆ ಅವರ ಅಕ್ಕ ಆಗಿರ್ತಾರೆ, ಅದನ್ನ ನಾನು ಯಾವತ್ತೂ ಕೂಡ ಕಳ್ಕೊಳ್ಳೋದಿಲ್ಲ. ಕೊನೆವರೆಗೂ ಕೂಡ ಅವರ ಒಂದು ನಾವೊಂದು ಅಕ್ಕ ಮತ್ತು ತಮ್ಮ ಸಂಬಂಧ ಇದೆಯಲ್ಲ, ಅದನ್ನ ನಾವು ಕೊನೆವರೆಗೂ ಕೂಡ ಕಾಪಾಡ್ಕೊಳ್ತೀವಿ ಅನ್ನುವಂತ ಮಾತನ್ನ Prathap ಅವರು ಕೂಡ ತಿಳಿಸಿದ್ರು. ಅದೇ ರೀತಿ Sangeetha ಅವರು ಕೂಡ ತಿಳಿಸಿದ್ದಾರೆ. I love you Prathap, I love you Prathu ಅಂತ ಕೂಡ ತಿಳಿಸಿದ್ದಾರೆ. ಯಾಕಂದ್ರೆ ಪ್ರತು ಅಂತಾನೆ ಯಾವಾಗ್ಲೂ ಕೂಡ ಸ್ವೀಟ್ ಆಗಿ Sangeetha ಅವರು ಕೂಡ ಕರೆಯೋದು, ಅದೇ ರೀತಿ ಇವಾಗ್ಲೂ ಕೂಡ ಕರೆದಿದ್ದಾರೆ.